Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಟೈಮ್ ಆಗಿರಬೇಕು ಬೆಳಿಗ್ಗೆನೇ ಅಂದರೆ ಐದು ಗಂಟೆ ಆಗಿದೆ. ನಾಲ್ಕು ನಾಲ್ಕು ಕಾಲಿಗೆಲ್ಲ ಎದ್ವಿ. ಸೊ ರೆಡಿಯಾಗಿ ಇವಾಗ ಟೀ ಕುಡಿದ್ಬಿಟ್ಟು ಅಂಗಡಿಗೆ ಹೋಗಬೇಕು. ಸೊ ಒಂದು ಎರಡು ಮೂರು ದಿವಸದಿಂದ ಇವಾಗ ಸ್ವಲ್ಪ ಬೇಗನೆ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ಇವತ್ತು ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಬೆಳಿಗ್ಗೆನೇ ಐದು ಗಂಟೆಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನೋಡ್ಬೋದು ಟೈಮು, ಇದು ನಮ್ಮ ಟೈಮ್ ಇಪ್ಪತ್ತು ನಿಮಿಷ ಫಾಸ್ಟ್ ಇದೆ. ಸೊ ಇವಾಗ ಹೋಗಬೇಕು. ಸೊ ಬನ್ನಿ, ಇವತ್ತಿನ ವ್ಲಾಗ್ಸ್ ಹೇಗೆ ಹೋಗುತ್ತೆ. ಬೆಳಿಗ್ಗೆ ಐದು ಗಂಟೆಯಿಂದ ಸಂಜೆ ನೈಟ್ ಹತ್ತು ಗಂಟೆ ಆಗುತ್ತೋ ಗೊತ್ತಿಲ್ಲ. ಸೊ ಅಲ್ಲಿವರೆಗೂ ನನ್ನ ವಿಡಿಯೋ ಎಷ್ಟಾಗುತ್ತೆ ಅಷ್ಟು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಯಾವ ಥರ ಹೋಗುತ್ತೆ ಅಂತ ಹೇಳಿ ಸೊ ನೋಡೋಣ. ಟೈಮ್ ಇವಾಗ ಇಪ್ಪತ್ತು ನಿಮಿಷ ಫಾಸ್ಟ್ ಇದೆ. ಇವಾಗ ಅಂಗಡಿಗೆ ಹೋಗ್ತಾ ಇದ್ದೀವಿ. ಪಾಪುನು ಮಲಗಿದ್ದಾನೆ, ಚೆನ್ನಾಗಿ ನಿದ್ದೆ ಹೋಗ್ತಾವನೆ.
ಬೆಳಿಗ್ಗೆ ಟೈಮ್ ಒಂದು ಲೋಟ ಟೀ ಕುಡಿದ್ಬಿಟ್ಟು ಹೋದ್ರೇ ಒಂದು ಸ್ವಲ್ಪ ಮೈಂಡು ಫ್ರೆಶ್ ಆಗಿರುತ್ತೆ. ಸೊ ಹಾಗಾಗಿ ನಾನು ಪ್ರತಿ ದಿವಸ ಬೆಳಿಗ್ಗೆ ಟೀ ಕುಡಿದ್ಬಿಟ್ಟು ಅಂಗಡಿಗೆ ಹೋಗೋದು.
ಮತ್ತು ಇವಾಗ ಹೋದ್ಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ.
ಮಕ್ಕಳೆಲ್ಲ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾನೆ. ಪಾಪುನೂ ಅಷ್ಟೇ ಚೆನ್ನಾಗಿ ನಿದ್ದೆ ಹೋಗ್ತಾನೆ. ಬೆಳಿಗ್ಗೆ ಟೈಮು ಬೇಗ ಎದ್ದೇಳೋದಿಲ್ಲ. ಸ್ಕೂಲ್ ಟೈಮಿಗೆ ನಾವೇ ಹೋಗಿ ಬೆಳಿಗ್ಗೆನೇ ಎಬ್ಬಿಸ್ಬೇಕು ಅವನಿಗೆ. ನಮ್ಮ ಮನೆಯವ್ರು ಹೋಗಿ ಎಬ್ಬಿಸ್ತಾರೆ.
ಮನೇಲಿ ಎರಡು ರೂಮಲ್ಲೂ ಫ್ಯಾನ್ ಓಡ್ತಾನೆ ಇರುತ್ತೆ. ಇವಾಗ ಬಿಸಿಲಲ್ವ, ಸಿಕ್ಕಾಪಟ್ಟೆ ಸೆಕೆ. ಹಾಗಾಗಿ ಎನಿ ಟೈಮು ಫ್ಯಾನ್ ಓಡ್ತಾನೆ ಇರಬೇಕು. ನೋಡಿ, ಆ ರೂಮಲ್ಲೂ ಕೂಡ ಓಡ್ತಾನೆ ಇದೆ. ಹೋಗೋಣ ಇವಾಗ. ನಮ್ಮ ಮನೆಯವ್ರು ಕಸ ಬಿಸಾಕಂತೇಳಿ ಆಚೆ ಹೋಗಿದ್ದಾರೆ. ಇವಾಗ ಬಂದ ಕೂಡಲೇ ಹೋಗೋದು. ಐದೂವರೆ ಆಗ್ಬಿಟ್ಟಿರುತ್ತೆ ನಾವು ಅಂಗಡಿ ಹತ್ರ ಹೋಗಿ ಬಾಗಿಲು ತೆಗಿಯೋ ಅಷ್ಟರಲ್ಲಿ. ಸೊ ಬನ್ನಿ, ಮತ್ತೆ ನಾನು ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಹೊರಡೋಣ ಅಂಗಡಿಗೆ. ನೋಡಿ, ಕಿಕ್ ಕಿಕ್ ಅಂತ ಸೌಂಡ್ ಬರ್ತಾ ಇದೆ ಗಾಡಿ.
ಈ ವಾರದಿಂದ ನಾವು ಬೆಳಿಗ್ಗೆನೆ ಬೇಗ ಬಂದು ಅಂಗಡಿನ ತೆಗೀತಾ ಇದ್ದೀವಿ. ಇಲ್ಲಾಂದರೆ ಏಳು ಗಂಟೆಗೆ ಎಚ್ಚರ ಆಗಿ ಏಳುವರೆಗೆ ನಾವು ರೆಡಿಯಾಗಿ ಬರೋ ಅಷ್ಟರಲ್ಲಿ ಏಳುವರೆ ಆಗಿಬಿಡ್ತಾ ಇತ್ತು. ಸೊ ಇವಾಗ ಈ ಒಂದು ವಾರದಿಂದ ಪೂರ್ತಿಯಾಗಿ ಬೆಳಿಗ್ಗೆನೇ ಐದು ಗಂಟೆ ಇಲ್ಲ ಐದೂವರೆ ಒಳಗಡೆ ಬಾಗಿಲನ್ನ ತೆಗೀತಾ ಇದ್ದೀವಿ. ಸೊ ಫಸ್ಟೂ ಅಷ್ಟೇ ನಾವು ಐದು ಗಂಟೆ ಅಂದರೆ ಬಾಗಿಲು ಓಪನ್ ಮಾಡಿಬಿಡ್ತಾ ಇದ್ವಿ. ಇತ್ತೀಚೆಗೆ ಅದೇನೋ ನಿದ್ದೆ ಮಬ್ಬು ಜಾಸ್ತಿ ನಮಗೆ. ಸೊ ನಿದ್ದೆ ಮಾಡ್ದಂಗೆ ಇರೋದಿಲ್ಲ. ಸೊ ಮಕ್ಳಿಗೂ ಸ್ಕೂಲ್ ಟೈಮ್ ಆಗಿಬಿಡ್ತಾ ಇತ್ತು. ಸೊ ಇವಾಗ ಕರೆಕ್ಟಾಗಿ ಟೈಮಿಗೆ ಕಳಿಸ್ಬೋದು ಮಕ್ಕಳಿಗೆ.
ಸೊ ಅವಾಗೇ ಬಂದ್ವಲ್ಲ ಫ್ರೆಂಡ್ಸ್, ಐದು ಕಾಲಿಗೆಲ್ಲ ಬಂದು ಅಂಗಡಿ ಎಲ್ಲ ಓಪನ್ ಆಯಿತು. ಸೊ ಇವಾಗ ಕಸ ಒಂದು ಗುಡಿಸ್ಬಿಟ್ರೆ ಇವತ್ತು ಅಂಗಡಿ ಕೆಲಸ ಕೂಡ ಆಯಿತು. ಇನ್ನು ಆರು ಗಂಟೆನೂ ಆಗಿದೆ ಇವಾಗ ಟೈಮು. ಇವಾಗ ಫುಲ್ ಬೆಳಕಾಗಿದೆ. ಸೊ ಈ ಥರ ಬೆಳಿಗ್ಗೆನೇ ಬೇಗ ಬಂದಾಗ ಒಂದು ಫ್ರೆಶ್ ಆಗಿ ಮೂಡಿರುತ್ತೆ. ಸೊ ಇಲ್ಲಾಂದ್ರೆ ಲೇಟಾಗಿ ಬಂದರೆ ಒಂಥರ ಕಿರಿಕಿರಿ ಅನಿಸುತ್ತೆ. ಸೊ ಹಾಗಾಗಿ ಆದಷ್ಟು ಬೇಗ ಬೇಗ ಬರಬೇಕು ಬೆಳಿಗ್ಗೆ ಎದ್ರೇ.
ಸೊ ಬೇಗ ಕೆಲಸ ಆಗತ್ತೆ ಅಂದ್ಕೊಂಡು ಇನ್ಮೇಲೆ ಬೇಗನೆ ಬರ್ತೀವಿ. ಸೊ ಬನ್ನಿ, ಬೇಗ ಬೇಗನೆ ಕಸ ಎಲ್ಲ ಗುಡಿಸ್ಬಿಡ್ತಾ ಇದ್ದೀನಿ ಇವಾಗ. ಐಟಮ್ ಎಲ್ಲ ಜೋಡಿಸಿದಾದ್ಮೇಲೆ ಇವಾಗ ಕಸ ಒಂದು ಗುಡಿಸಿದ್ರೆ ಅಂಗಡಿ ಕೆಲಸ ಕೂಡ ಮುಗಿಯತ್ತೆ. ಇನ್ನು ಇವತ್ತು ಐಟಮ್ ಕೂಡ ತರಿಸ್ಬೇಕು ಫ್ರೆಂಡ್ಸ್. ನೋಡ್ಬೋದು ಇಲ್ಲಿ ಜ್ಯೂಸು ಮತ್ತು ಇಲ್ಲಿ ವಾಟ್ರ್ ಬರುತ್ತೆ ಇವತ್ತು, ಮತ್ತು ಇಲ್ಲಿ ಮ್ಯಾಂಗೋ ಜ್ಯೂಸು ಇಷ್ಟು ಮಾತ್ರ ಖಾಲಿಯಾಗಿದೆ. ಸೊ ಯಾವ್ದ್ಯಾವ್ದು ಖಾಲಿಯಾಗಿದೆ ನೋಡಿಕೊಂಡು ಇವತ್ತು ಐಟಮ್ಗಳನ್ನ ತರಿಸ್ತೀನಿ. ಸೊ ಮೊನ್ನೆನೇ ಹೇಳಿದ್ದೀನಿ ಅಣ್ಣನಿಗೆ, ಸೊ ಇವತ್ತು ಕಳಿಸ್ತಾರೆ ನೋಡಿ. ಎಲ್ಲ ಜೋಡಿಸಿದ್ದಾಯಿತು. ನಿನ್ನೆ ಲೇಸ್ ಎಲ್ಲ ಬಂತು, ಲೇಸ್ ಐಟಮ್ಸ್ ಎಲ್ಲ ಜೋಡಿಸಿದ್ದೆ ನಿನ್ನೆ. ಇವತ್ತೇನು ಅಷ್ಟು ಕೆಲಸ ಇಲ್ಲ. ಮತ್ತು ಮಸಾಲಾನು ಅಷ್ಟೇ, ನಿನ್ನೆನೇ ಆಲ್ಮೋಸ್ಟು ಮಧ್ಯಾಹ್ನ ಕಸ್ ಕಸ್ಟಮರ್ ಇಲ್ಲದೆ ಇರೋಂಥ ಟೈಮಲ್ಲಿ ಇವೆಲ್ಲ ಜೋಡಿಸ್ಕೊಂಡ್ಬಿಟ್ಟಿದ್ದೀನಿ. ನೋಡ್ಬೋದು ನೀವು ಇವಾಗ ಎಷ್ಟು ಯಾವ ಥರ ಕಾಣಿಸ್ತಾ ಇದೆ ಅಂಥೇಳಿ. ಸೊ ಮುಂದೆ ಅಂಗಡಿ ಮುಂದೆ ಲಕ್ಷಣವಾಗಿ ಈ ರೀತಿ ಜೋಡಿಸಿದ್ರೆ, ಸೊ ಒಂದೊಂದು ವೆರೈಟಿ ಐಟಮ್ಸ್ನ ಈ ರೀತಿಯಾಗಿ ಲೈನಾಗಿ ಜೋಡಿಸಿರ್ತೀನಿ. ಸೊ ಈ ಥರ ಜೋಡಿಸಿದಾಗ ನಮಗೆ ಅಂಗಡಿ ಮುಂದೆ ನೋಡಿದಾಗ ಎಂಟ್ರೆನ್ಸಲ್ಲಿ ನೀಟಾಗಿ ಕಾಣಿಸುತ್ತೆ. ಹಾಗಾಗಿ ನಾನು ಫಸ್ಟ್ ಅಂಗಡಿ ಇಟ್ಟಾಗಿಂದನೂ ಅಷ್ಟೇ ಈ ರೀತಿಯಾಗಿ ಜೋಡಿಸ್ತೀನಿ. ಈ ರೀತಿ ಅಲ್ಲೆಲ್ಲ ಚಾಕ್ಲೇಟ್ಸ್ ಬಾಕ್ಸ್ ಎಲ್ಲ ಇಟ್ಟಿದ್ದೀನಿ ನೋಡಿ. ಆಚೆ ಎಲ್ಲ ಜಾವಾಗೇನೆ ಒಂದ್ಸರಿ ಕಸ ಎಲ್ಲ ಗುಡಿಸಿ ನೀರು ಹಾಕಿದ್ದೀನಿ. ನೋಡಿ ಆಚೆ ಎಷ್ಟು ಐಟಮ್ಸ್ ಜೋಡಿಸ್ಬೇಕು, ಒನ್ ಅವರ್ ಆಗಿಬಿಡುತ್ತೆ ನಮಗೆ. ನಾನು ನಮ್ಮ ಮನೆಯವರಿಬ್ಬರು ಸೇರಿ ಐಟಮ್ ಜೋಡಿಸೋ ಅಷ್ಟೇ. ಎಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಇನ್ನು ಹತ್ತು ಗಂಟೆನೋ ಆಗಿತ್ತು ಬೆಳಿಗ್ಗೆ ಟೈಮು. ಸೊ ನಮ್ಮ ಮನೆಯವರು ಸ್ಕೂಲ್ಗೆ ಮಕ್ಳಿಗೆ ಬಿಟ್ಬಿಟ್ಟು ಬಂದು ಇವಾಗ ನಾನು ನಾಷ್ಟನ ಮಾಡ್ತಾಯಿದ್ದೀನಿ. ನೋಡ್ಬೋದು ನೀವು, ರಸಮು ಮತ್ತು ರೈಸು. ಬೆಳಿಗ್ಗೆ ತುಂಬಾ ಸಿಂಪಲಾಗಿ ಊಟ ಇರುತ್ತೆ. ಸೊ ನೈಟ್ ಟೈಮ್ ಇರಬೇಕು ಸಿಂಪಲು, ಆದರೆ ನಾವು ಮಾಡ್ಕೊಳಕ್ಕೆ ಟೈಮ್ ಇರಲ್ಲ ಬೆಳಿಗ್ಗೆ ಟೈಮು. ಹಾಗಾಗಿ ಏನಿರುತ್ತೋ ಅದನ್ನು ತಿನ್ಕೊಳ್ತೀವಿ ಬೆಳಿಗ್ಗೆ. ಸೊ ಇವತ್ತು ಲೈಟಾಗಿರುತ್ತೆ ರಸಮು ಅಂತ ಹೇಳ್ಬಿಟ್ಟು ರಸಮು ಮತ್ತು ಅನ್ನನ ತಿಂತಾಯಿದ್ದೀನಿ. ಮತ್ತು ಹಾಗೆ ಇವತ್ತು ಸ್ವಲ್ಪ ಹೆಸರು ಕಾಳೆಲ್ಲ ಮನೆಯಿಂದ ಒಂದು ಕವರಲ್ಲಿ ಹಾಕಿ ತಂದಿದ್ದೆ, ಎಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ಳೋಣ ಫ್ರೀ ಇದ್ದಾಗ ಅಂಗಡಿ ಕೆಲಸ ಎಲ್ಲ ಮುಗಿಸ್ಕೊಂಡು ಅಂತ ಹೇಳ್ಕೊಂಡು. ಇದು ಊರಿಂದ ತಂದಿರೋಂಥ ಕಾಳುಗಳು. ಈ ನಡುವೆ ನಾನು ಪಾಪುಗೆ ಮೊಳಕೆ ಕಟ್ಟಿ ರಾಗಿ ಸರಿಯಲ್ಲಿ ಹಾಕಿ ಮಾಡೋಣ ಅಂದ್ಕೊಂಡಿದ್ದೀನಿ. ಇವಾಗ ಬಿಸಿಲು ಚೆನ್ನಾಗಿರತ್ತಲ್ಲ, ಸೊ ಮೊಳಕೆ ಕಟ್ಟಿರೋದು ಒಂದು ಸ್ವಲ್ಪ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿದ್ರೆ ಸ್ಮೆಲ್ ಬರಲ್ಲ. ಹಾಗಾಗಿ ಇವತ್ತು ನಾನು ಹೆಸರು ಕಾಳೆಲ್ಲ ನೆನೆಸ್ಬಿಟ್ಟು ತೊಗೊಂಡೋಗೋಣ ಅಂದ್ಕೊಂಡಿದ್ದೀನಿ. ಹಾಗಾಗಿ ಎಲ್ಲ ನೀಟಾಗಿ ಇವಾಗ ಕ್ಲೀನ್ ಮಾಡಿ ಮತ್ತು ಮನೆಗೆ ಹೋದ್ಮೇಲೆ ಈ ವ್ಲಾಗ್ಸ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಹೆಸರು ಕಾಳದ್ದು ಮತ್ತು ನಾನು ಏನು ಮಾಡ್ಕೊಳ್ತೀನಿ ಅಂಥೇಳಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಪೂರ್ತಿಯಾಗಿ ಅಪ್ಲೋಡ್ ಮಾಡ್ತೀನಿ. ಇವತ್ತು ನಾನು ತುಂಬಾ ಲಾಂಗ್ ವಿಡಿಯೋ ಆಗುತ್ತೆ ಅಂಥೇಳಿ ಸೊ ಇವತ್ತು ಮೊಳಕೆ ಕೂಡ ಬ ಬರ್ಸಿದ್ದೀನಿ. ಅದನ್ನು ನಾನು ಲಾಸ್ಟಲ್ಲಿ ತೋರಿಸ್ತೀನಿ ಮೊಳಕೆ ಯಾವ ಥರ ಬಂದಿದೆ ಒಂದೇ ದಿವಸಕ್ಕೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ನಾನು ಅಂಗಡಿಯಿಂದ ಬಂದ ಕೂಡಲೇ ಫಸ್ಟು ಟೆರೆಸ್ಗೆ ಹೋಗಿ ನೀರು ಹಾಕಿದ್ದೀನಿ. ನೋಡಿ ಮಕ್ಕಳೆಲ್ಲ ನೀರು ಹಾಕಿದ್ದೀನಿ ಅಂತ ಹೇಳ್ತಾರೆ, ನೀರೇ ಹಾಕಿಲ್ಲ ಗಿಡಕ್ಕೆ. ಫುಲ್ಲು ಗಿಡಗಳೆಲ್ಲ ಒಣಗ್ದಂಗೆ ಆಗ್ಬಿಟ್ಟಿತ್ತು. ಸೊ ಯಾಕಂದರೆ ಒಂದು ದಿವಸ ನೀರು ಹಾಕಿಲ್ಲ ಅಂದರೆ ಇವಾಗಿರೋ ಬಿಸಿಲಿಗೆ ಪೂರ್ತಿಯಾಗಿ ಎಲೆಗಳೆಲ್ಲ ಉದುರೋಗ್ಬಿಡ್ತವೆ. ಸೊ ನಾನು ಆಮೇಲೆ ಮೂಲಂಗಿದು ಎಷ್ಟು ಚೆನ್ನಾಗಿ ಚಿಗುರು ಬಂದಿತ್ತು, ಅದು ಕೂಡ ಫುಲ್ಲು ಒಣಗಿದೆ. ಮತ್ತು ಒಂದು ರೋಸ್ ಕೂಡ ನೋಡ್ತಾ ಇದ್ರಲ್ಲ, ಎಷ್ಟು ಚೆನ್ನಾಗಿ ರೋಸ್ ಅರಳುತ್ತೆ ಅಂಥೇಳಿ. ಸೊ ಇಷ್ಟಿಷ್ಟು ದಪ್ಪ ರೋಸ್ ಆಗುತ್ತೆ, ತುಂಬಾ ಚೆನ್ನಾಗಿ ಬಂದಿದೆ. ಮತ್ತು ಇನ್ನೂ ಚಿಗುರ್ತಾ ಇದೆ ಇನ್ನೊಂದು ಸೈಡ್ ಗಿಡ.
ಹಾಗೆ ಇದರಲ್ಲಿ ನಾನು ಕಡಲೆಕಾಯಿ, ಮೆಣಸಿನ್ಕಾಯಿ, ಬದನೆಕಾಯಿ ಎಲ್ಲ ಹಾಕಿದ್ದೀನಿ. ಅದು ಈರುಳ್ಳಿ ಏನು ಹಾಕಿದ್ದೀನೋ ಸೊ ಅದರಲ್ಲಿ ಹಾಕಿದ್ದೀನಿ. ಅದು ಅಷ್ಟೇ ಚೆನ್ನಾಗಿ ಇವಾಗ ಮೊಳಕೆ ಒಡೆದು ದೊಡ್ಡ ದೊಡ್ಡದಾಗಿ ಬರ್ತಾ ಇದೆ. ಸೊ ಅದು ದೊಡ್ಡದಾದಮೇಲೆ ಯಾವ ಗಿಡ ಅಂಥೇಳಿ ನಾನು ಮತ್ತೆ ಆಮೇಲೆ ತೋರಿಸ್ತೀನಿ ನಿಮಗೆ. ಹಾಗೆ ಬರ್ತಾ ಇವತ್ತು ಮೆಂತ್ಯ ಸೊಪ್ಪು ಮತ್ತು ದಂಟು ಸೊಪ್ಪು ತೊಗೊಂಬಂದಿದ್ದೀನಿ. ಅದ್ರ ಪಲ್ಯ ಕೂಡ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಮತ್ತು ನಾನು ಅಮ್ಮನ ಕೈಯಲ್ಲಿ ಕೊಟ್ಟಿದ್ದೀನಿ, ಅಮ್ಮ ಎಲ್ಲ ಬಿಡಿಸಿ ಕೊಡ್ತಾರೆ. ಸೊ ಈ ಥರ ಕೊತ್ತಂಬರಿ, ಬೆಳ್ಳುಳ್ಳಿ ಏನಾನ ಇದ್ದರೆ ಅಮ್ಮನೇ ಎಲ್ಲ ಕ್ಲೀನ್ ಮಾಡಿ ಕೊಟ್ಬಿಡ್ತಾರೆ. ಇನ್ನು ಮಿಕ್ಕಿದ ಕೆಲಸಗಳು ನಾನು, ನಮ್ಮ ಮನೆಯವರು, ಮಕ್ಕಳೆಲ್ಲ ಒಂದೊಂದು ಕೆಲಸನ ಬೇಗ ಬೇಗನೆ ಮಾಡ್ಕೋತಾ ಇರ್ತೀವಿ. ಇನ್ನು ಅಮ್ಮ ಸೊಪ್ಪು ಎಲ್ಲ ಬಿಡಿಸ್ಕೊಟ್ಟಿಲ್ಲ ಅಂದಿದ್ರೆ ಇನ್ನೂ ಅರ್ಧ ಗಂಟೆ ಟೈಮ್ ವೇಸ್ಟ್ ಆಗ್ತಾಯಿತ್ತು ನಮಗೆ. ನಮ್ಮಮ್ಮ ಎಲ್ಲ ನೀಟಾಗಿ ಬಿಡಿಸು, ಎಲೆ ಎಲೆ ಅಂದರೆ ಮೆಂತ್ಯ ಸೊಪ್ಪು ಎಲೆ ಬಿಡಿಸ್ಕೊಂಡ್ರೆ, ಇಲ್ಲಾಂದರೆ ದಂಟಂದರೆ ತಿನ್ನೋದಕ್ಕಾಗಲ್ಲ ಮೆಂತ್ಯ ಸೊಪ್ಪು. ಹಾಗಾಗಿ ಮೆಂತ್ಯ ಸೊಪ್ಪು ತುಂಬಾ ಹೆಲ್ತ್ಗೆ ಒಳ್ಳೆಯದು, ಕೂದಲಿಗೆಲ್ಲ ತುಂಬಾ ಒಳ್ಳೇದಲ್ವ. ಸೊ ನಮ್ಮ ಮನೆಯವ್ರು ಮಾಡ್ತಾರೆ ಪಲ್ಯನ, ಇದನ್ನು ನಾನೇ ಮಾಡ್ತೀನಿ ಅಂತ ಹೇಳ್ತಾರೆ, ಯಾಕಂದರೆ ನಾನು ಖಾರ ಜಾಸ್ತಿ ಹಾಕ್ಬಿಡ್ತೀನಿ ಅಂತ ಹೇಳಿ. ಸೊ ಪಲ್ಯ ಚಪಾತಿಗೆ ನಾನು ಚಪಾತಿ ಮಾಡ್ಕೋತೀನಿ, ನಮ್ಮ ಮನೆಯವ್ರು ಈ ಕಡೆ ಪಲ್ಯನ ಮಾಡಿಸ್ತಾರೆ. ಹಾಗೆ ನಾನು ವಿಡಿಯೋನ ಮಾಡ್ಕೋತಾ ಇರ್ತೀನಿ. ಸೊ ಯಾವ ರೀತಿ ನಮ್ಮ ಮನೆಯವ್ರು ಸಿಂಪಲ್ಲಾಗಿ ಜಸ್ಟ್ ಐದೇ ನಿಮಿಷಕ್ಕೆ ಪಲ್ಯ ಮಾಡೋದನ್ನು ತೋರಿಸ್ಕೊಡ್ತಾರೆ. ಸೊ ಬನ್ನಿ ಆ ಪಲ್ಯ ರೆಸಿಪಿ ಯಾವ ಥರ ಇರುತ್ತೆ ಅಂತ ನೋಡೋಣ.
ಮನೆಗೆ ಬಂದು ಇವಾಗ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಮೇಲೆ ಹೋಗಿ ನೀರೆಲ್ಲ ಹಾಕ್ಬಿಟ್ಟು ಬಂದಿದ್ದಾಯಿತು. ಇವಾಗ ಅಮ್ಮ ಸೊಪ್ಪು ಬಿಡಿಸ್ಕೊತಾ ಇದ್ದಾರೆ. ಸೊಪ್ಪು ಪಲ್ಯನೂ ಮತ್ತು ಚಪಾತಿ ಮಾಡ್ಕೋಬೇಕು. ಸೊ ಮೆಂತೆ ಮತ್ತು ದಂಟೆ ಎರಡೂ ಹಾಕಿ ಪಲ್ಯನ ಮಾಡ್ಕೋತಾ ಇದ್ದೀನಿ. ಸೊ ಬನ್ನಿ ಅದನ್ನು ಅಡುಗೆ ಫಸ್ಟು ಬೇಗ ಬೇಗನೆ ಅಡುಗೆ ಎಲ್ಲ ಮುಗಿಸ್ಕೊಳ್ಳೋಣ. ಅದಕ್ಕೆ ಮುಂಚೆ ಒಂದು ಸ್ವಲ್ಪ ಕೆಲಸಗಳಿದೆ, ಅದೆಲ್ಲ ಕೆಲಸನ ಮುಗಿಸಿ ಆಮೇಲೆ ಮತ್ತೆ ನಾನು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಫಸ್ಟು ಬಂದ ಕೂಡಲೇ ಒಂದು ಸ್ವಲ್ಪ ಟೀ ಕುಡಿದ್ಬಿಟ್ಟು ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ.
ಬೆಳಗ್ಗೆನೆ ಹೆಸರು ಕಾಳೆಲ್ಲ ನೆನೆಸಿ ನಾನು ಮನೆಗೆ ಅಂಗಡಿಯಲ್ಲೇ ನೆನೆಸಿ ತೊಗೊಂಬಂದಿದ್ದೆ. ಚೆನ್ನಾಗಿ ನೆಂದು ಇಷ್ಟು ದಪ್ಪ ಹೆಸರು ಕಾಳಾಗಿತ್ತು. ಇದು ನಾಟಿ ಹೆಸರು ಕಾಳು. ಸೊ ನಾನೊಂದು ಕಾಟನ್ ಟವಲಲ್ಲಿ ಈ ಥರ ಕಟ್ಟಿ, ಅಂದರೆ ನೀರೆಲ್ಲ ತೆಗೆದ್ಬಿಟ್ಟು ಇವಾಗ ಸುಮ್ಮನೆ ಸ್ವಲ್ಪನೇ ನೀರು ಇರಬೇಕು, ಜಾಸ್ತಿ ಡ್ರೈಯು ಇರಬಾರ್ದು. ಸೊ ಈ ರೀತಿ ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಸುತ್ತಬಿಟ್ಟು ಒಂದು ಗಂಟನ್ನ ಹಾಕಿ ಸೊ ಅದೇ ಪಾತ್ರೆಯಲ್ಲಿ ನಾವು ಇಟ್ಬಿಟ್ರೆ ಒಂದೇ ದಿವಸಕ್ಕೆ ತುಂಬಾ ಇಷ್ಟು ಶುದ್ಧ ಮೊಳಕೆಗಳು ಬಂದಿರತ್ತೆ. ಸೊ ಒಂದು ದಿವಸ ನೆನೆಸ್ಕೊಂಡ್ರೆ ಸಾಕು, ಮೊಳಕೆ ಚೆನ್ನಾಗಿ ಬರುತ್ತೆ. ಮಕ್ಕಳಿಗೆಲ್ಲನೂ ತುಂಬಾ ಒಳ್ಳೆಯದು. ಅದು ಅಲ್ಲದೆ ಇದು ನಾಟಿ ಹೆಸರು ಕಾಳಾಗಿರೋದ್ರಿಂದ ತುಂಬಾ ಚೆನ್ನಾಗಿರತ್ತೆ. ಹಾಗಾಗಿ ಇದರ ರೆಸಿಪಿನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ, ಏನು ಮಾಡ್ತೀನಿ ಮತ್ತು ಇಷ್ಟೊಂದು ಏನಕ್ಕೆ ಮೊಳಕೆನ ಕಟ್ತಾ ಇದ್ದೀನಿ ಅಂತೇಳಿ ನೆಕ್ಸ್ಟ್ ವಿಡಿಯೋಲ್ಲಿ ತೋರಿಸ್ತೀನಿ ನಾನು. ಸೊ ಇವತ್ತಿನ ವಿಡಿಯೋಲ್ಲಿ ತುಂಬಾ ಲಾಂಗ್ ಆಗಿಬಿಡುತ್ತೆ. ಸೊ ಹಾಗಾಗಿ ಇನ್ನು ಬೇರೆ ರೆಸಿಪಿ ಮಾಡ್ತಾ ಇರೋದ್ರಿಂದ ಸೊ ಇವತ್ತೇನು ವಿಡಿಯೋಲ್ಲಿ ಏನೂ ಶೇರ್ ಮಾಡ್ತಾ ಇಲ್ಲ ನಾನು ಹೆಸರು ಕಾಳ್ದು. ಇದನ್ನು ಮೊಳಕೆ ಬರ್ತಾ ಬರಲಿ, ಇದು ಮೊಳಕೆ ಬಂದಮೇಲೆ ನಾನು ತೋರಿಸ್ತೀನಿ ಎಷ್ಟು ಶುದ್ಧ ಮೊಳಕೆ ಬಂದಿದೆ ಅಂತ ಹೇಳಿಬಿಟ್ಟು ವಿಡಿಯೋ ಕೊನೆಯಲ್ಲಿ ತೋರಿಸ್ತೀನಿ. ಹಾಗೆ ನೋಡ್ತಾ ಇರಿ ವಿಡಿಯೋನ. ಮತ್ತು ಇದನ್ನು ನೀಟಾಗಿ ನಾಟ್ ಹಾಕಿ ನೀಟಾಗಿ ಅದೇ ಬಟ್ಟೆಯಲ್ಲಿ ಎಕ್ಸ್ಟ್ರಾ ಬಟ್ಟೆ ಏನಿರುತ್ತೆ ಅದರಲ್ಲೇ ಸುತ್ತಬಿಟ್ಟು ಪಾತ್ರೆಯಲ್ಲಿ ಒಂದು ಸ್ವಲ್ಪ ನೀರು ಚುಮ್ಮಿಸಿ ಇಟ್ಬಿಟ್ರೆ ಸಾಕು. ಒಂದು ದಿವ್ಸಕ್ಕೆ ಅಂದರೆ ಸಾಯಂಕಾಲ ಮಾಡಿದ್ರೆ ಬೆಳಿಗ್ಗೆ ಅಷ್ಟರಲ್ಲಿ ನಮಗೆ ಮೊಳಕೆ ಬಂದಿರತ್ತೆ. ಸೊ ಈ ರೀತಿಯಾಗಿ ನಾನು ತೆಗೆದಿಡ್ತಾ ಇದ್ದೀನಿ. ಇವಾಗ ತೆಗೆದಿಟ್ಬಿಟ್ರೆ ಆಯಿತು, ಒಂದು ದಿವಸಕ್ಕೆಲ್ಲನೂ ಪೂರ್ತಿ ಮೊಳಕೆ ಬಂದಿರತ್ತೆ. ಪೂರ್ತಿ ವ್ಲಾಗ್ಸ್ ನೋಡಿ ತೋರಿಸ್ತೀನಿ.
ಇವಾಗ ಮ್ಯಾಗಿ ಮಾಡ್ಕೊತವನೆ ಚೇತು, ಮತ್ತು ಇಲ್ಲಿ ಟೀ ಮಾಡ್ಕೋತಾ ಇದ್ದೀನಿ. ದೀಪದ ಎಣ್ಣೆನು ಮತ್ತು ಅಡುಗೆಗೆ ಎಣ್ಣೆ ತೊಗೊಂಬಂದಿದ್ದೀನಿ. ಸೊ ಇವಾಗ ಹಾಕಿಡೋಣ ಅಂತೇಳಿ ಬಾಟಲ್ಗೆ.
ಈ
ಇವತ್ತು ಮೆಂತೆ ಸೊಪ್ಪು ಮತ್ತು ದಂಟು ಸೊಪ್ಪಿನ ಪಲ್ಯನ ಮಾಡ್ಕೋತಾ ಇದ್ದೀವಿ. ಸೊ ಹಾಗೆ ವಿಡಿಯೋ ಕೂಡ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಇವಾಗ ಪ ನಮ್ಮಮ್ಮ ಎಲ್ಲ ಬಿಡಿಸಿ ಕೊಟ್ಟಿದ್ದಾರೆ. ಇವಾಗ ನೀಟಾಗಿ ವಾಶ್ ಮಾಡಿ ಎತ್ತಿಕೊಂಡಿದ್ದೀವಿ. ಇದೇ ದೊಡ್ಡ ಕಡಾಯಲ್ಲಿನೇ ಪಲ್ಯಗೆ ಇಟ್ಕೊಳ್ತೀವಿ. ನೋಡಿ, ಇದೆಲ್ಲನೂ ತೆಗೆದು ಒಂದು ತಟ್ಟೆಗೆ ಹಾಕೋತಾ ಇದ್ದೀನಿ. ಸೊ ಇದೇ ಕಡಾಯಲ್ಲಿನೇ ಕರೆಕ್ಟಾಗಿ ನಮಗೆ ಪಲ್ಯ ಮಾಡ್ಕೊಳ್ಳೋಕೆ ಸರಿ ಹೋಗುತ್ತೆ.
ಹ್ಮ್
ಐವತ್ತು ರೂಪಾಯಿ ಸೊಪ್ಪಿದು ಮೂರು ಕಟ್ಟು ದಪ್ಪ ದಪ್ಪ ಕಟ್ಟಿತ್ತು.
ಹ್ಮ್ ಹ್ಮ್ ಹ್ಮ್
ದೊಡ್ಡ ಕಡಾಯಿ ಇಟ್ಟಿದ್ದೀನಿ. ಇವಾಗ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ಳೋಣ. ಎಣ್ಣೆ ಚೆನ್ನಾಗಿ ಬಿಸಿ ಆಗಲಿ. ನೋಡಿ, ಎಣ್ಣೆ ಬಿಸಿ ಆದ ಕೂಡಲೇ ಸ್ವಲ್ಪ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಸಿಡಿದ ಕೂಡಲೇ ಇಲ್ಲಿ ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀವಿ. ಒಂದೆರಡು ಒಣಗಿದ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಇದು ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವು, ಒಂದು ನಾಲ್ಕು ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಹೆಚ್ಚಿ ಈ ರೀತಿಯಾಗಿ ಫಸ್ಟ್ ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಫುಲ್ ಫ್ರೈ ಆಗಬೇಕು. ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಈರುಳ್ಳಿ ಫ್ರೈ ಮಾಡ್ಕೊಳ್ಳೋಣ.
ಉಪ್ಪು.
ರುಚಿಗೆ ತಕ್ಕ ಉಪ್ಪನ್ನ ಹಾಕ್ಕೊಳ್ತಾ ಇದೀವಿ. ಉಪ್ಪು ಹಾಕೋದ್ರಿಂದ ಈರುಳ್ಳಿ ಬೇಗ ಸಾಫ್ಟ್ ಆಗುತ್ತೆ. ಫ್ರೈ ಆಯ್ತು ಈರುಳ್ಳಿ, ಇಷ್ಟು ಫ್ರೈ ಆದ್ರೆ ಸಾಕಾಗತ್ತೆ. ಇವಾಗ ಸೊಪ್ಪು ಹಾಕಿ ಕಲಸ್ಬಿಟ್ರೆ ಸೊಪ್ಪು ಪಲ್ಯ ರೆಡಿ ಆಯ್ತು. ಸೊ ನಮ್ಮ ಮನೆಯಲ್ಲಿ ಇದು ನಮ್ಮ ಮನೆಯವ್ರು ಮಾಡ್ತಾ ಇರೋಂಥ ಮೆಂತೆ ಸೊಪ್ಪು ಪಲ್ಯ, ಮೆಂತೆ ಮತ್ತೆ ದಂಟಿನ ಸೊಪ್ಪಿನ ಪಲ್ಯ. ಇವಾಗ ಸೊಪ್ಪೆಲ್ಲ ಹಾಕಿ ಒಂದ್ಸರಿ ತಿರ್ಗಿಸ್ಬಿಟ್ರೆ ಒಂದ್ ಹತ್ತು ನಿಮಿಷ ಒಳಗಡೆ, ಐದರಿಂದ ಹತ್ತು ನಿಮಿಷ ಒಳಗಡೆ ಪಲ್ಯ ರೆಡಿ ಆಗ್ಬಿಡುತ್ತೆ. ಇವಾಗ ನೀಟಾಗಿ ಕಲಸ್ಬಿಟ್ಟು ಒಂದ್ ಐದು ನಿಮಿಷ ಬೇಯ್ತಾ ಇರ್ಲಿ. ಈಗ ನಾನು ಪನ್ನೀರ್ ಎಲ್ಲ ಇವಾಗ ಎಣ್ಣೆ ಹಾಕಿದ್ದೀನಿ. ಪನ್ನೀರ್ ಫ್ರೈನ ಮಾಡ್ಕೋಬೇಕು. ಫಸ್ಟು ಎಣ್ಣೆ ಒಂದು ಎರಡು ಟೇಬಲ್ ಸ್ಪೂನ್ ಹಾಕಿ ಸ್ವಲ್ಪ ಸಾಸಿವೆ ಮತ್ತು ಒಂದು ಸ್ವಲ್ಪ ಕರಿಬೇವು ಹಾಕಿದ್ದೀನಿ. ನೋಡ್ಬೋದು ಸೊಪ್ಪು ಎಷ್ಟಿತ್ತು ಅವಾಗೇನೆ, ಸೊಪ್ಪು ಇಷ್ಟೊಂದು ಇತ್ತಲ್ವ, ಫುಲ್ಲು ಕಡಾಯಿ ಫುಲ್ಲ ತುಂಬಿತ್ತು. ಇವಾಗ ನೋಡಿ ಎಷ್ಟಾಗಿದೆ ಅಂತೇಳಿ ನೋಡ್ಬೋದು. ನೋಡಿ ಇಷ್ಟೇ ಇಷ್ಟಾಗಿದೆ. ಸೊ ಇನ್ನೊಂದು ಸ್ವಲ್ಪ ಆಗಬೇಕು, ಇದು ನೀರೆಲ್ಲ ಪೂರ್ತಿ ಡ್ರೈ ಆಗಬೇಕು ನಮಗೆ. ಸೊ ಇದೇ ರೀತಿ ಚೆನ್ನಾಗಿರತ್ತೆ ಅಂಥೇಳಿ ಇದೇ ರೀತಿ ಮಾಡಿದ್ದಾರೆ ನಮ್ಮ ಮನೆಯವರು. ನಾನು ಬೇರೆ ಥರ ಮಾಡ್ಕೊಳ್ತೀನಿ.
ಸೊ ಹಾಕ್ ಆಗ್ತಾ ಇರಲಿ. ಇದು ಮೆಂತೆ ಮತ್ತು ದಂಟು. ಮೆಂತೆ ತುಂಬಾ ಒಳ್ಳೆಯದು. ಇಷ್ಟಿತ್ತು ಅದು ಸೊಪ್ಪು ಸೊಪ್ಪು ನೋಡಿ, ಒಂದೇ ಒಂದು ಹಿಡಿ ಆಗಿದೆ ಅಷ್ಟೇ. ಹೌದು ಫ್ರೆಂಡ್ಸ್, ಪಲ್ಯ ಇಷ್ಟ ಆಯಿತು. ಎಲ್ಲ ರೋಸ್ಟಾಗಿ ಈ ರೀತಿಯಾಗಿ ತೆಗೆದಿಟ್ಕೊಂಡಿದ್ದೀನಿ. ಇನ್ನು ಆಮೇಲೆ ಊಟ ಮಾಡಬೇಕು. ಇನ್ನು ಚಪಾತಿ ಮಾಡ್ಕೋಬೇಕು. ಚಪಾತಿ ಒಂದು ಮಾಡಿದ್ರೆ ಸೊ ಪಲ್ಯಗೆ ಸರಿ ಹೋಗುತ್ತೆ. ಇವಾಗ ಚಪಾತಿ ಮಾಡಿಬಿಟ್ಟು ಊಟ ಮಾಡೋಣ. ಸೊ ನೋಡ್ಕೊಂಡು ಸಿಂಪಲಾಗಿ ಮೆಂತೆ ಮತ್ತು ದಂಟಿ ಸೊಪ್ಪಿನ ಪಲ್ಯ ಈ ರೀತಿಯಾಗಿ ನಮ್ಮ ಮನೇಲಿ ಮಾಡ್ಕೊಂಡಿರೋವಂಥ ಪಲ್ಯ ರೆಸಿಪಿ. ಊಟ ಎಲ್ಲ ಮುಗಿಸಿದಾದ್ಮೇಲೆ ಇವಾಗ ಸ್ವಲ್ಪ ಲೆಮನ್ ಜ್ಯೂಸ್ ಮಾಡಿಕೊಡಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಮ್ಮ ಅಣ್ಣಗೆ ಮತ್ತು ನಮ್ಮೆಲ್ಲರಿಗೂ ಇವಾಗ ಲಿಂಬೆಹಣ್ಣು ಜ್ಯೂಸನ್ನ ಮಾಡ್ಕೊಂಡು ಕುಡಿತಾ ಇದ್ದೀವಿ. ಸೊ ಲಿಂಬೆಹಣ್ಣು ಜ್ಯೂಸ್ಗೆ ನಾನು ತುಂಬಾ ಸಿಂಪಲಾಗಿ ಸೊ ತುಂಬ ಟೇಸ್ಟಿಯಾಗಿರೋ ರೀತಿ ಯಾವ ರೀತಿ ಮಾಡ್ಕೊಳ್ಳೋದು ಅಂಥೇಳಿ ಸೊ ಎಲ್ಲರಿಗೂ ಬರುತ್ತೆ. ಒಂಚೂರು ಏಲಕ್ಕಿ ಪುಡಿ ಹಾಕ್ಕೊಂಡ್ರೆ ತುಂಬಾ ರುಚಿ ಬರುತ್ತೆ. ಇಲ್ಲಿ ನಾನು ನಾಲ್ಕು ಲಿಂಬೆಹಣ್ಣನ್ನ ಮೂರು ಲಿಂಬೆಹಣ್ಣು ಕಟ್ ಮಾಡಿದ್ದೀನಿ. ಫುಲ್ ಹಣ್ಣಾಗಿರೋಂಥ ಲಿಂಬೆಹಣ್ಣಿಗೆ ನಾನು ಅರ್ಧ ಲೀಟ್ರ್ ಮುಕ್ಕಾಲು ಲೀಟ್ರ್ ನೀರು ಇರ್ಬೋದೇನೋ. ಸೊ ಮುಕ್ಕಾಲು ಲೀಟ್ರ್ ನೀರಿಗೆ ಒಂದು ಕಪ್ ಪೂರ್ತಿಯಾಗಿ ಸಕ್ಕರೆ ಹಾಕಿ ಮತ್ತು ಲಿಂಬೆಹಣ್ಣು ಹಾಕಿದ್ದೀನಿ. ಸೊ ಊರು ಸೈಡೆಲ್ಲನೂ ಬೆಲ್ಲ ಹಾಕಿನೂ ಮಾಡ್ಕೋತಾರೆ. ಸೊ ಆ ಥರನೂ ಮಾಡ್ಬೋದು. ಇವತ್ತು ನಾನು ಸಕ್ಕರೆ ಮತ್ತು ಲಿಂಬೆಹಣ್ಣು ಒಂದು ಸ್ವಲ್ಪ ಏಲಕ್ಕಿ, ಒಂದು ನಾಲ್ಕೈದು ಏಲಕ್ಕಿನ ಕುಟ್ಬಿಟ್ಟು ಫುಲ್ ಪುಡಿ ಮಾಡಿ ಸೊ ಏಲಕ್ಕಿ ಸೇರಿಸ್ಕೊತಾ ಇದ್ದೀನಿ. ತುಂಬಾ ಟೇಸ್ಟ್ ಇರುತ್ತೆ. ಸೊ ಫುಲ್ಲು ಎರಡು ಒಂದು ಲೋಟಕ್ಕಾಗಿ ಫುಲ್ಲು ಶೇಕ್ ಮಾಡಬೇಕು. ಸೊ ಶೇಕ್ ಮಾಡಿ ಎಲ್ಲರೂ ಎಂಜಾಯ್ ಮಾಡ್ಬೋದು. ಮತ್ತು ಹುಳಿ ತೇಗು ಏನಾನ ಇದ್ದು ಮತ್ತು ಜೀರ್ಣ ಆಗಿಲ್ಲ ಅಂದರೆ ಈ ರೀತಿಯಾಗಿ ಲೆಮನ್ ಜ್ಯೂಸ್ ಕುಡಿಯೋದ್ರಿಂದ ಕೂಡ ನಮ್ಮ ಹೊಟ್ಟೆ ಪ್ರಾಬ್ಲಮ್ಸ್ ಎಲ್ಲ ಕ್ಲಿಯರ್ ಆಗುತ್ತೆ. ಮತ್ತು ತುಂಬಾ ಒಳ್ಳೇದು ಕೂಡ ಇದು. ಫಸ್ಟೆಲ್ಲ ಇದೇ ರೀತಿಯಾಗಿ ಜ್ಯೂಸ್ ಕುಡಿತಾಯಿದ್ರು. ಅವಾಗೆಲ್ಲ ಬಾಟಲ್ ಜ್ಯೂಸ್ ಎಲ್ಲ ಇರಲಿಲ್ವಲ್ಲ ಫಸ್ಟು ಹಳೆ ಇದರಲ್ಲಿ. ಅವಾಗ ನಾವೆಲ್ಲ ಚಿಕ್ಕವರಿದ್ದಾಗ ಈ ಥರ ಕುಡಿತಾ ಇದ್ವಿ. ಇವಾಗೂ ಕೂಡ ಲಿಂಬೆಹಣ್ಣು ಜ್ಯೂಸ್ ಮಾಡಿ ಕುಡಿದ್ಬಿಟ್ಟು ಇನ್ನು ಲಾಸ್ಟಲ್ಲಿ ಎಲ್ಲರದ್ದು ಊಟ ಆದಮೇಲೆ ನಾನು ಊಟ ಮಾಡಿ ಮತ್ತು ವ್ಲಾಗ್ಸ್ನ ಕಂಟಿನ್ಯೂ ಮಾಡಿರಲಿಲ್ಲ. ಮತ್ತು ಬೆಳಿಗ್ಗೆ ಎದ್ದು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಂಗಡಿಗೆ ಹೋಗ್ತಾಯಿದ್ದೀವಿ ಇವಾಗ. ಅಂಗಡಿಗೆ ಹೋಗಿ ಮತ್ತೆ ಸಂಜೆ ಮನೆಗೆ ಬಂದು ನಾನು ಹೆಸರು ಕಾಳು ನೆನೆಸಿದ್ದೆ ಮೊಳಕೆ ಬರೋಕ್ಕೆ ಅಂಥೇಳಿ. ಸೊ ನೋಡ್ತಾ ಇದ್ರಲ್ಲ ಎಷ್ಟೊಂದು ಮೊಳಕೆಗಳು ಬಂದಿದೆ ಅಂಥೇಳಿ. ಸೊ ಇದನ್ನು ಒಣಗಿಸಿ ನಾನು ಪಾಪುಗೆ ರಾಗಿ ಸರಿ ಜೊತೆ ಮಾಡೋಣ ಅನ್ ಅಂದ್ಕೊಂಡಿದ್ದೀನಿ. ಮೊಳಕೆ ಬಂದಿರೋಂಥ ಕಾಳನ್ನ ಚೆನ್ನಾಗಿ ಬಿಸಿಲಲ್ಲಿ ಒಣಗಬೇ ಒಣಗಿಸ್ಬೇಕು. ಇವಾಗ ತುಂಬ ಬಿಸಿಲು ಇರತ್ತಲ್ವ, ಹಾಗಾಗಿ ಮೊಳಕೆ ಕಟ್ಟಿದ್ದೀನಿ. ಸೊ ಇನ್ನೊಂದು ದಿವಸ ಇದನ್ನು ಮೊಳಕೆ ಕಟ್ಟೋಕೆ ಇಟ್ಬಿಟ್ಟು ಆಮೇಲೆ ಒಣಗಿಸ್ಕೋತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ನಾನು ಏನು ಮಾಡ್ತೀನಿ ಅಂಥೇಳಿ. ಮತ್ತು ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.